ಈಗೇನು ತಾವು ಒಂದು ಏನು ಪ್ರತಿಭಟನೆಯನ್ನು ಅಥವಾ ಒಂದು ಶಾಂತಿಯುತವಾಗಿ ಒಂದು ಸತ್ಯಾಗ್ರಹವನ್ನು ನಡೆಸೋಕೆ ಹೊರಟಿದ್ದೀರಾ, ಅದೇ ರೀತಿ ಜುಲೈ 9ಕ್ಕೂ ಕೂಡ ತಮ್ಮ ಇನ್ನೊಂದು ಸಂಘಟನೆ ಕೂಡ ಇದೇ ರೀತಿಯಾದಂತಹ ಒಂದು ಏನು ಒಂದು ಪ್ರತಿಭಟನೆಯನ್ನು ನಡೆಸೋಕ್ಕಾಗಿ ಈಗಾಗಲೇ ಏನು ವಿಚಾರವನ್ನು ನಡೆಸ್ತಾ ಇರುವಂಥದ್ದು. ಹಾಗೆಯೇ ಜುಲೈ 5ಕ್ಕೆ ಅಂತ ಅವರು ಈಗಾಗಲೇ ಹೇಳಿಕೆಯನ್ನು ನೀಡಿರುವಂಥದ್ದು. ಸೊ ಈ ಬಗ್ಗೆ ಏನು ಹೇಳ್ತಾರೆ? ಯಾಕೆಂದರೆ ಇಬ್ಬರು ಕೂಡ ಏನು ಜಂಟಿಯಾಗಿ ಮಾಡ್ಬೋದಿತ್ತು, ಆದರೆ ಈ ರೀತಿಯಾಗಿ ಅವರೊಂದು ಡೇಟ್ಗೆ ತಾವೊಂದು ಡೇಟ್ಗೆ ಮಾಡ್ತಾ ಇರುವಂಥದ್ದು. ಸೊ ಎಲ್ಲೋ ಒಂದು ಕಡೆ ತಮ್ಮ ಮಧ್ಯದಲ್ಲಿ, ಅಂದರೆ ಎರಡು ಸಂಸ್ಥೆಗಳ ಮಧ್ಯದಲ್ಲಿ ಏನೋ ಒಂದು ಯಾವುದಾದ್ರೂ ಒಂದು ಭಿನ್ನಾಭಿಪ್ರಾಯ ಇದೆಯಾ, ಏನು ಕತೆ?
ಸರ್, ಇಲ್ಲಿ ಭಿನ್ನ ಅಭಿಪ್ರಾಯಗಳಿಲ್ಲ, ಭಿನ್ನ ಉದ್ದೇಶಗಳಿದೆ.
ಭಿನ್ನ ಉದ್ದೇಶಗಳು,
ಅವರು ವೇತನ ಆಯೋಗ ಪರಿಷ್ಕರಣೆ ಕೇಳ್ತಾರೆ ಈ ಪರ್ಸೆಂಟೇಜ್ ಲೆಕ್ಕದಲ್ಲಿ 4 ವರ್ಷಕ್ಕೊಂದ್ಸಲಿ. ನಮಗೆ ಇದನ್ನು ಈ ಜಂಜಾಟ ನಿಲ್ಲಿಸಿ ನಮಗೆ ವೇತನ ಆಯೋಗದ ಮಾದರಿಯಲ್ಲಿ ಸರ್ಕಾರ ಪ್ರಣಾಳಿಕೆ ಕೊಟ್ಟಿರುವಂಥ ಭರವಸೆ ಅಂತ ಕೊಡಿ ಅಂತ ನಾವು ಕೇಳ್ತಾ ಇರ್ತೀವಿ. ಇದಿಷ್ಟೇ ಉದ್ದೇಶ.
ಎರಡು ಉದ್ದೇಶಗಳು ಒಟ್ಟಿಗೆ ಈಡೇರುವಂತೆ ಇಬ್ಬರು ಕೂಡ ಜಂಟಿಯಾಗಿ ಮಾಡ್ಬೋದಲ್ವ ಸರ್? ತಾವು ಮಾತುಕತೆ ಮಾಡಿ.
ಇವರು ಅದಕ್ಕೆ ಇಲ್ಲ, ಅವರು ಈ ವಿಚಾರದಲ್ಲಿ ವೇತನ ಆಯೋಗದ ಮಾದರಿ ಅಂದರೆ ಅವ್ರು ನಾವು ಬರಲ್ಲ ಅಂತಾರೆ. ಏನಂದರೆ ಈ 4 ವರ್ಷಕ್ಕೊಂದ್ಸಲಿ ಈ ಜಂಜಾಟ ಇರಬೇಕು, ನಾವು ಹೋರಾಟಗಳನ್ನ ಹಮ್ಮಿಕೊಳ್ತಾನೆ ಇರಬೇಕು ಅನ್ನೋದು ಅವ್ರ ಉದ್ದೇಶ. ನಮಗೆ ನಾನು ಒಬ್ಬ ನೌಕರನಾಗಿ ನನಗೆ ನೌಕರನ ಮನೆ ಹಾಳು ಹೆಂಗಾಗುತ್ತೆ ಅನ್ನೋದು ಗೊತ್ತಿದ್ದು ಅವನ ಕಷ್ಟ ನಷ್ಟಗಳೇನು ಅಂತ ಅರ್ಥ ಮಾಡ್ಕೊಂಡಿರೋರು ನಮಗೆ ಇದು ಶಾಶ್ವತವಾಗಿ ಪರಿಹಾರ ಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಸರ್. ಸೊ ಇದು ಭಿನ್ನ ಉದ್ದೇಶಗಳಿದೆ, ಭಿನ್ನ ಅಭಿಪ್ರಾಯಗಳಿಲ್ಲ ಸರ್.